ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? Welcome to my YouTube channel. ಇವತ್ತು ನಾನು ಒಂದು ಚೆನ್ನಾಗಿರುವಂಥ ಶುಕ್ರವಾರದ ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಿರುವಂತಹ ಒಂದು ರೆಮಿಡಿನ ಹೇಳ್ತೇನೆ. ನನ್ನ ವಿಡಿಯೋಗಳು ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ವಿಡಿಯೋಗಳಿಗೆ ಲೈಕನ್ನು ಕೊಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ನಾನು ಈ ಥರ ಒಂದು ಯೂಟ್ಯೂಬ್ ಓಪನ್ ಮಾಡಿರೋದನ್ನು ಯಾರಿಗೂ ಹೇಳ್ದೇನೆ ಮಾಡ್ತಾ ಇರೋದು. ಸೊ ನಿಮ್ಮ ಸಪೋರ್ಟ್ ನನಗೆ ಖಂಡಿತವಾಗಿಯೂ ಬೇಕು. ನನ್ನ ಇಂಟೆನ್ಷನು ಏನಂತ ಹೇಳಿದ್ರೆ, ಈ ವಿಡಿಯೋಗಳನ್ನೆಲ್ಲ ಮಾಡಲಿಕ್ಕೆ ತುಂಬ ಜನ ಹೆಣ್ಮಕ್ಳು ಮನೆಗಳಲ್ಲಿ ಕಷ್ಟಪಡ್ತಾ ಇರ್ತಾರೆ, ಯಾರ್ದು ಸಪೋರ್ಟ್ ಇಲ್ಲದೇ. ನಾವು ಈ ಥರ ಮಾಡುವಂಥ ಚಿಕ್ಕ ಚಿಕ್ಕ ರೆಮಿಡಿಗಳಿಂದ ನಮ್ಮ ಲೈಫ್ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರೆ ಏನಕ್ಕೆ ನಾವು ಒಂದು ಪ್ರಯತ್ನನ ಪಡಬಾರ್ದು? ಕೆಲ್ಸಕ್ಕೆ ಹೋಗುವವ್ರಿಗೂ ಹೇಳ್ತೀನಿ, ಮನೇಲಿರೋರ್ಗಂತೂ ಮುಂಚೆ ಹೇಳ್ತೀನಿ ನಾನು. ಏನಕ್ಕಂತ ಹೇಳಿದ್ರೆ, ಮನೆಯಲ್ಲಿ ನೀವು ಮನೆ ಕೆಲಸಗಳನ್ನು ಮುಗಿಸ್ಕೊಂಡು ಈ ಥರ ರೆಮಿಡಿಗಳನ್ನು ಜೊತೇಲಿ ಮಾಡ್ತಾಯಿರಿ. ನಿಮಗೆ ಯಾರೂ ಸಪೋರ್ಟ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ನಿಮ್ಮ ಪಾಡಿಗೆ ನಿಮ್ಮ ಕೆಲಸಗಳನ್ನು ಮಾಡಿ. ಯಾರ ಸಪೋರ್ಟು ನಮ್ಗೆ ಬೇಕಾಗಿಲ್ಲ, ನಮ್ಮ ಜೊತೆ ಆ ಯೂನಿವರ್ಸ್ ಇದೆ ಅಂತ ನಂಬ್ಕೊಳ್ಳಿ. ನಮ್ಮ ಜೀವನದಲ್ಲಿ ದುಡ್ಡು, ಲಕ್ಸುರಿ ಲೈಫು, ಖುಷಿ, ಆಮೇಲೆ ಗಂಡ ಹೆಂಡತಿ ಸಂಬಂಧಗಳಲ್ಲಿ ಒಂದು ಒಳ್ಳೆಯ ಹೊಂದಾಣಿಕೆ, ಆಮೇಲೆ ಆರೋಗ್ಯ, ಐಶ್ವರ್ಯ, ಸಮೃದ್ಧಿ, ನೆಮ್ಮದಿ, ಇದೆಲ್ಲವೂ ನಮಗೆ ಬರೋದು ಶುಕ್ರನಿಂದ. ನಮ್ಮ ಜಾತಕದಲ್ಲಿ ಶುಕ್ರ ಚೆನ್ನಾಗಿದೆ ಅಂತ ಹೇಳಿದ್ರೆ ನಾವು ಏನನ್ನೂ ಕೇಳಬೇಕಂತ ಇಲ್ಲ, ಅದು ನಮಗೆ ಎಲ್ಲವನ್ನ ಕೊಡ್ತಾ ಹೋಗುತ್ತೆ. ಆದರೆ ಶುಕ್ರ ಏನಾದರೂ ಪ್ರಾಬ್ಲಮ್ ಇದ್ದರೆ ನಾವು ತುಂಬಾ ಕಷ್ಟಪಡ್ತಾ ಇರ್ತೀವಿ. ಅದಕ್ಕಾಗಿ ನಾನೇನು ಹೇಳ್ತೀನಿ ಅಂತ ಹೇಳಿದ್ರೆ, ಚಿಕ್ಕ ಚಿಕ್ಕ ರೆಮಿಡಿನ ಮಾಡಿಕೊಂಡು ನಮ್ಮ ಶುಕ್ರವನ್ನು ನಾವು ಹೇಗೆ ಸರಿ ಮಾಡ್ಕೊಳ್ಳೋದು, ಅದನ್ನು ಹೇಗೆ ಬಲಗೊಳಿಸೋದು ಅಂತ ಅದ್ರ ಬಗ್ಗೆ ನಾನು ಹೇಳ್ತೇನೆ. ಮೊದಲು ನೀವು ಏನು ಮಾಡಬೇಕಂತ ಹೇಳಿದ್ರೆ, ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ಐದು ಶುಕ್ರವಾರ ನಿಮಗೆ ಎಷ್ಟು ದಿನ ಆಗುತ್ತೋ ಡೈಲಿ ತಂದುಕೊಡ್ತೀರಾ ಅಂತ ಹೇಳಿದ್ರೆ ಧಾರಾಳವಾಗಿ ತಂದುಕೊಡ್ಬೋದು. ಇಲ್ಲ ಶುಕ್ರವಾರ ಶುಕ್ರವಾರ ತಂದುಕೊಡ್ತೀನಿ ಅಂತ ಹೇಳಿದ್ರೂ ತಂದುಕೊಡ್ಬೋದು. ಬಟ್ ಇದನ್ನು ಬಿಡ್ದೇ ಐದು ಶುಕ್ರವಾರ ಅಂತೂ ಮಾಡಲೇಬೇಕು. ಇವಾಗ ಮನೆಯಲ್ಲಿ ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿರಲ್ಲ ಅಲ್ವಾ, ಆ ಥರ ಇರುವಾಗ ಗಂಡಂದರು ಈ ಕೆಲಸನ ಖಂಡಿತವಾಗಿಯೂ ಮಾಡಲೇಬೇಕು. ಏನು ಮಾಡಬೇಕಂತ ಹೇಳಿದ್ರೆ, ಐದು ಶುಕ್ರವಾರ ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಅಥವಾ ಹೆಂಡ್ತಿಗೆ ಅವ್ರ ಗಂಡಂದರು ಮಲ್ಲಿಗೆ ಹೂವನ್ನು ತಂದು ಕೊಡಬೇಕು. ಅವರು ಎಷ್ಟು ಖುಷಿ ಪಟ್ಕೊಂಡು ಅದನ್ನು ಮುಡ್ಕೊಳ್ತಾರೋ ಅಷ್ಟು ನಿಮ್ಮ ಮನೆಯಲ್ಲಿ ಆ ಲಕ್ಷ್ಮೀ ದೇವಿಯ ಒಂದು ಕೃಪಾ ಕಟಾಕ್ಷ ಆಗುತ್ತೆ. ಖುಷಿ ಸಂತೋಷ ಮನೆಯಲ್ಲಿ ತುಂಬಿ ತುಳುಕಾಡುತ್ತೆ. ಈ ಥರ ಮಾಡಿ ನೋಡಿ ನೀವು. ಇನ್ನೊಂದೇನಂತ ಹೇಳಿದ್ರೆ, ಐದು ಶುಕ್ರವಾರದವರೆಗೂ ದೇವಿ ದೇವಸ್ಥಾನ ಎಲ್ಲಾದರೂ ನಿಮ್ಮ ಮನೆ ಹತ್ರ ಇದ್ದರೆ ಲಕ್ಷ್ಮೀ ದೇವ್ರದ್ದು, ಆ ಲಕ್ಷ್ಮಿಗೆ ನೀವು ಗುಲಾಬಿ ಹೂವು, ಇಲ್ಲ ಚೆಂಡು ಹೂವು, ಇಲ್ಲ ದಾಸವಾಳದ ಹೂವು, ಇಲ್ಲ ಕಮಲದ ಹೂವು ಇರುತ್ತಲ್ವ, ಅದರಲ್ಲಿ ಇದರಲ್ಲಿ ಯಾವುದಾದ್ರೂ ಒಂದು ಹೂವನ್ನು ತೊಗೊಂಡೋಗಿ ಆ ದೇವಸ್ಥಾನಕ್ಕೆ ಐದು ಶುಕ್ರವಾರದವರೆಗೂ ಕೊಟ್ಬಿಟ್ಟು ಪೂಜೆನ ಮಾಡ್ಕೊಂಡು ಬನ್ನಿ.
ಇದರಿಂದ ಆ ದೇವಿಯ ಒಂದು ಕೃಪಾ ಕಟಾಕ್ಷ ನಿಮ್ಮ ಮೇಲಾಗುತ್ತೆ, ನಿಮ್ಮ ಶುಕ್ರ ಚೆನ್ನಾಗಾಗ್ತಾನೆ. ನೀವು ನಿಮ್ಮ ಲೈಫಲ್ಲಿ ಏನೆಲ್ಲ ಆಗಬೇಕು ಅಂತ ಕೇಳ್ಕೊಳ್ತಾ ಇರ್ತೀರೋ ಅದೆಲ್ಲವೂ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ನಾನೇನು ಹೇಳ್ತೀನಿ ಅಂತ ಹೇಳಿದ್ರೆ, ಮೊದಲನೇದಾಗಿ ನೀವು ಮನೆಯಲ್ಲಿರುವಂಥ ಹೆಣ್ಮಕ್ಳನ್ನ ತುಂಬ ಮರ್ಯಾದೆ ಕೊಟ್ಟು ಮಾತಾಡಿ, ಅವ್ರಿಗೆ ನೋವಾಗದಿರೋ ಥರ ಮಾತಾಡಿ. ಏನಾದರೂ ವಿಷಯ ಏನಾದರೂ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಅದನ್ನು ನಾರ್ಮಲಾಗಿ ಹೇಳಿಬಿಟ್ಟು ಅರ್ಥ ಮಾಡಿಸಿ. ಅದಕ್ಕಾಗಿ ನೀವು ಕಿರ್ಚಾಡಬೇಕು, ಕೂಗಾಡಬೇಕು ಅಂತ ಏನೂ ಇಲ್ಲ. ನಾನಿಲ್ಲಿ ಯಾವ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಬೇಕು ಅಂತ ಮಾತಾಡ್ತಾ ಇಲ್ಲ. ಹೆಣ್ಮಕ್ಳ ಕಣ್ಣಲ್ಲಿ ನೀರು ಬಂದರೆ ಅದು ನಿಮ್ಮ ಮನೆಗೆ ಕೆಡುಕು ಅನ್ನೋದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಅವ್ರು ಕಣ್ಣೀರು ಹಾಕಿದ್ರೆ ನಮ್ಮ ಮನೆಗೆ ತಾನೇ, ನಮಗೆ ತಾನೇ ಲಾಸ್ ಆಗೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ನನ್ನ ಈ ವಿಡಿಯೋಗೆ ಒಂದು ಲೈಕು, ಶೇರು ಮತ್ತು ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಮತ್ತು ನಿಮ್ಮ ಮನೆಗೆ ಉಪಯೋಗವಾಗುವಂತಹ ವಿಡಿಯೋಗಳನ್ನು ನಾನು ಇನ್ನು ಮುಂದೆ ಹಾಕ್ತೇನೆ. ಇವಾಗ ನೀವು ಆಲ್ರೆಡಿ ನನ್ನ ಚಾನಲಲ್ಲಿ ಹೋಗ್ಬಿಟ್ಟು ಹಾಕಿರುವಂಥ ಹಳೆಯ ವಿಡಿಯೋಗಳನ್ನು, ಶಾರ್ಟ್ಸ್ಗಳನ್ನು ನೀವು ನೋಡ್ಕೊಂಡು ಬರ್ಬೋದು. ತುಂಬ ಚೆನ್ನಾಗಿರುತ್ತೆ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. Thank you so much.